ನಿಮ್ಮ ಸುತ್ತಮುತ್ತಲಿನ ಪರಿಸರದಲ್ಲಿ ಪ್ರೀತಿಸುತ್ತಿರುವವರು ತುಂಬಾ ಜನರು ಕಾಣಸಿಗಬಹುದು. ಅವರಲ್ಲಿ ಯಾರು ಯುವತಿಯು ಮೊದಲು ಪ್ರೇಮ ನಿವೇದನೆ ಮಾಡಿದವರು ಇರುವುದೇ ಇಲ್ಲ. ಇದ್ದರೂ ಅದು ಬೆರಳೆಣಿಕೆಯಷ್ಟು ಮಾತ್ರ. ಪ್ರೇಮ ಸಂಬಂಧದಲ್ಲಿ ಯುವತಿಯರು ಮೊದಲು ತಮ್ಮ ಪ್ರೇಮವನ್ನು ವ್ಯಕ್ತಪಡಿಸಿದರೆ ಅದು ತಪ್ಪಾ? ಸಮಾಜದ ಎಲ್ಲಾ ಕ್ಷೇತ್ರದಲ್ಲಿಯೂ ಯುವಕರನ್ನು ಹಿಂದಿಕ್ಕಿ ಮುಂದೆ ಸಾಗುತ್ತಿರುವ ಹೆಣ್ಮಕ್ಕಳು ಪ್ರಪೋಸ್ ಅನ್ನೋ ವಿಚಾರಕ್ಕೆ ಬಂದಾಗ ಹಿಂದೆ ಸರಿಯುವುದು ಏಕೆ ಎಂಬುದನ್ನು ತಿಳಿದುಕೊಳ್ಳೋಣ. ಭಾರತೀಯ ಸಮಾಜ ಎಷ್ಟೇ ಮುಂದುವರಿದಿದ್ದರೂ ಸಹ ಮಹಿಳೆ ತಗ್ಗಿ ಬಗ್ಗಿಯೇ ನಡೆಯಬೇಕು ಎಂಬ ಸಂಸ್ಕಾರವನ್ನು ಬಹುತೇಕ ಎಲ್ಲಾ ಕುಟುಂಬಗಳು ತಮ್ಮ ಮನೆಯ ಹೆಣ್ಣು ಮಕ್ಕಳಿಗೆ ಕಲಿಸುತ್ತದೆ. ಯಾವುದನ್ನು ಕೇಳಿ ಪಡೆಯುವ ಧೈರ್ಯ ಇವರಿಗೆ ಇರುವುದೇ ಇಲ್ಲ. ಪ್ರೀತಿ ಮಾಡುವುದೇ ಅಪರಾಧ ಎಂದು ಪರಿಗಣಿಸುವ ಈ ಸಮಾಜ ಇನ್ನೂ ತಾನೇ ಹೋಗಿ ಒಂದು ಯುವಕನನ್ನು ಇಷ್ಟಪಡುತ್ತಿದ್ದೇನೆ ಎಂದು ಹೇಳಿಕೊಂಡರೆ ಅಲ್ಲಿ ತನ್ನನ್ನು ಚಾರಿತ್ರ್ಯಹೀನಳು ಎಂದು ಕರೆಯುವ ಎಂಬ ಭಯದಲ್ಲಿ ಹೆಣ್ಣು ಎಷ್ಟೇ ಪ್ರೀತಿಯಿದ್ದರೂ ಅದನ್ನು ವ್ಯಕ್ತಪಡಿಸುವುದಿಲ್ಲ. ಹೆಣ್ಣು ಮಕ್ಕಳಲ್ಲಿ ಒಂದಷ್ಟು ಸ್ವಾಭಿಮಾನ ಇರುತ್ತದೆ. ಯಾವುದೇ ಹೆಣ್ಣು ಮಕ್ಕಳು ತಿರಸ್ಕಾರವನ್ನು ಸಹಿಸಲಾರರು. ಅದರಲ್ಲೂ ತಾನಿಷ್ಟಪಡುತ್ತಿರುವ ಗಂಡಿನಿಂದ ಸುತಾರಾಮ್ ಅವರು ತಿರಸ್ಕಾರದ ಮಾತುಗಳನ್ನು ಕೇಳಲು ಇಷ್ಟಪಡುವುದಿಲ್ಲ. ಒಂದು ವೇಳೆ ನಾನು ಪ್ರೇಮ ನಿವೇದನೆ ಮಾಡಿ ಬಳಿಕ ತಾನು ಪ್ರೀತಿಸುತ್ತಿರುವ ಹುಡುಗ ಎಲ್ಲಿ ಆ ಪ್ರೀತಿಯನ್ನು ನಿರಾಕರಿಸಿಬಿಟ್ಟರೆ ಎಂಬ ಭಯದಲ್ಲಿ ಪ್ರೇಮ ನಿವೇದನೆಯ ಸಹವಾಸಕ್ಕೆ ಹೋಗುವುದಿಲ್ಲ. ನಾವೇ ಪ್ರೀತಿಸಿ ನಾವೇ ಪ್ರೇಮ ನಿವೇದನೆ ಮಾಡುವಂತಹ ಪ್ರೀತಿಯನ್ನು ಹೆಣ್ಣು ಮಕ್ಕಳು ಇಷ್ಟಪಡುವುದಿಲ್ಲ. ತಾನಿಷ್ಟಪಟ್ಟವನು ತನ್ನ ಹಿಂದೆ ಬೀಳಬೇಕು. ಆತ ಪದೇ ಪದೇ ತನ್ನನ್ನು ಪ್ರೀತಿಸು ಎನ್ನಬೇಕು. ಸಾಕಷ್ಟು ಸಮಯ ತೆಗೆದುಕೊಂಡು ಆತನ ತಾಳ್ಮೆ ಪರೀಕ್ಷೆ ಮಾಡಿ ಬಳಿಕ ಒಪ್ಪಿಕೊಳ್ಳಬೇಕೆಂಬ ಆಸೆ ಎಲ್ಲಾ ಹೆಣ್ಣು ಮಕ್ಕಳಿಗೆ ಇರುತ್ತದೆ. ಮಹಿಳೆಯರು ಎಂದಿಗೂ ಪ್ರೀತಿಸಿಕೊಳ್ಳುವುದನ್ನು ಇಷ್ಟಪಡುತ್ತಾರೆ. ಹೀಗಾಗಿ ಈ ಪ್ರೇಮ ನಿವೇದನೆಯ ಉಸಾಬರಿಯನ್ನು ಯುವಕರಿಗೆ ಮೀಸಲಿಡುತ್ತಾರೆ. ಸಾಮಾನ್ಯವಾಗಿ ಪ್ರೀತಿಸುತ್ತಿರುವವರ ನಡುವೆ ಕಲಹ ಏರ್ಪಟ್ಟಾಗ ಮೊದಲು ಪ್ರೇಮ ನಿವೇದನೆ ಮಾಡಿದ್ದು ನೀನೇ ಎಂದು ಯುವತಿಯರು ಸುಲಭವಾಗಿ ಹೇಳಿಬಿಡುತ್ತಾರೆ. ಆದರೆ ತಾವೇ ಪ್ರಪೋಸ್ ಮಾಡಿದ ಸಂಬಂಧಗಳಲ್ಲಿ ಏನೋ ಹೆಚ್ಚು ಕಡಿಮೆ ಆದಾಗ ಯುವಕ ಎಲ್ಲಿ ತನ್ನ ಮೇಲೆ ಬೊಟ್ಟು ಮಾಡಿಬಿಡಬಹುದೇನೋ ಎಂಬ ಭಯ ಯುವತಿಯರನ್ನು ಕಾಡುತ್ತಿರುತ್ತದೆ. ಘನತೆ ಪ್ರಶ್ನೆ. ಯುವತಿ ತಾನೇ ಯುವಕನೊಬ್ಬನ ಬಳಿ ತೆರಳಿ ಪ್ರಪೋಸ್ ಮಾಡುತ್ತಾಳೆ ಎಂದರೆ ಈ ಸಮಾಜ ತನ್ನ ಘನತೆಗೆ ಗೌರವ ನೀಡಬಹುದೇ? ತನ್ನನ್ನು ಈ ಸಮಾಜ ಗಂಡು ಬೀರಿ ಎಂದು ಪರಿಗಣಿಸಬಹುದೇ ಎಂಬೆಲ್ಲ ದ್ವಂದ್ವಗಳಲ್ಲಿ ಯುವತಿ ಸಿಲುಕಿಕೊಂಡು ಬಿಡುತ್ತಾಳೆ. ಹೀಗಾಗಿ ಪ್ರೀತಿಯನ್ನು ಗುಟ್ಟಾಗಿ ಇಟ್ಟುಕೊಳ್ಳುವುದೇ ಲೇಸು ಎಂಬ ನಿರ್ಧಾರಕ್ಕೆ ಬಂದುಬಿಡುತ್ತಾಳೆ. ಪ್ರೇಮ ನಿವೇದನೆಯ ಆ ಸವಿಕ್ಷಣಗಳನ್ನು ನೋಡುವ ಕಾತುರ. ಒಬ್ಬ ಯುವಕ ತಾನು ಪ್ರೀತಿಸುತ್ತಿರುವಳಿಗೆ ಪ್ರೇಮ ನಿವೇದನೆ ಮಾಡುವಾಗ ಆತ ಕನಸಿನ ಲೋಕವನ್ನೇ ಕಟ್ಟುತ್ತಾನೆ.
ಆಕೆಗೆ ಇಷ್ಟವಾಗುವ ಎಲ್ಲಾ ಕೆಲಸಗಳನ್ನು ಮಾಡುತ್ತಾನೆ. ಈ ಕ್ಷಣವನ್ನು ಆನಂದಿಸಲು ಯುವತಿಯರು ಇಚ್ಛಿಸುತ್ತಾರೆ. ಹೀಗಾಗಿ ನಾನೇ ಪ್ರೀತಿ ಹೇಳಿಕೊಂಡರೆ ಎಲ್ಲಿ ಈ ಕ್ಷಣಗಳನ್ನು ಅನುಭವಿಸುವುದನ್ನು ನಾನು ಕಳೆದುಕೊಂಡು ಬಿಡಬಹುದು ಎಂದು ಮಹಿಳೆಯರು ಸುಮ್ಮನೆ ಇರುತ್ತಾರೆ. ಹೆಣ್ಣು ಮಾಯೆ ಎನ್ನುತ್ತಾರೆ. ಆಕೆಯನ್ನು ಅರ್ಥ ಮಾಡಿಕೊಳ್ಳುವುದು ಎಂದರೆ ಸುಲಭವಲ್ಲ. ಆಕೆ ಹೋರಾಡಲು ಬಲ್ಲಳು, ತ್ಯಾಗ ಮಾಡಲು ಹಿಂಜರಿಯದೇ ಇರುವವಳು. ಹೀಗಾಗಿ ಆಕೆ ತಾನಾಗಿಯೇ ಪ್ರೀತಿಯನ್ನು ಹೇಳಿಕೊಳ್ಳುವ ಸಾಹಸ ಮಾಡುವುದಿಲ್ಲ. ಇದೇ ಕಾರಣಕ್ಕೆ ಇಂದಿಗೂ ಸಮಾಜದಲ್ಲಿ ಪ್ರೇಮ ನಿವೇದನೆ ಎಂದಾಕ್ಷಣ ಯುವಕರೇ ನೆನಪಾಗುತ್ತಾರೆ ಹೊರತು ಯುವತಿಯರಲ್ಲ. ಏನಂತೀರಿ? ಇಂದು ನಾವು ಪುರುಷರಲ್ಲಿ ಮಹಿಳೆಯರು ಹೆಚ್ಚು ಆಕರ್ಷಕವಾಗಿ ಕಾಣುವ ಕೆಲವು ವಿಷಯಗಳ ಬಗ್ಗೆ ಮಾತನಾಡಲಿದ್ದೇವೆ. ವಾಸ್ತವವಾಗಿ ಪುರುಷರು ಕೆಲವು ಸಣ್ಣ ಗುಣಲಕ್ಷಣಗಳಿಗಾಗಿ ಮಹಿಳೆಯರ ಕಡೆಗೆ ತುಂಬಾ ಆಕರ್ಷಿತರಾಗುತ್ತಾರೆ. ಇವು ತುಂಬಾ ಸರಳವಾದ ವಿಷಯಗಳು, ಆದರೆ ಪ್ರತಿಯೊಬ್ಬ ಮನುಷ್ಯನಲ್ಲಿ ಆ ಆಕರ್ಷಕ ಗುಣಗಳಿಲ್ಲ. ಮೊದಲ ಭೇಟಿಯಲ್ಲಿ ಅಥವಾ ಮೊದಲ ನೋಟದಲ್ಲೇ ಮಹಿಳೆ ಪುರುಷನ ಕಡೆಗೆ ಆಕರ್ಷಿತಳಾಗುವುದು ಸಾಮಾನ್ಯವಾಗಿ ಸಂಭವಿಸುತ್ತದೆ. ಇದು ಆಕರ್ಷಣೆಯ ನಿಯಮವಾಗಬಹುದೇ? ಮಹಿಳೆಯರನ್ನು ಪುರುಷರ ಕಡೆಗೆ ಆಕರ್ಷಿಸುವುದು ಯಾವುದು? ಇದನ್ನು ಅರ್ಥ ಮಾಡಿಕೊಳ್ಳಲು ವಿಜ್ಞಾನಿಗಳು ಸಾಕಷ್ಟು ಸಂಶೋಧನೆ ಮಾಡಿದ್ದಾರೆ. ಪುರುಷರಲ್ಲಿ ಕಂಡುಬರುವ ಕೆಲವು ಗುಣಗಳು ಮಹಿಳೆಯರು ತಕ್ಷಣ ಆಕರ್ಷಿತರಾಗುತ್ತಾರೆ ಎಂದು ಸಂಶೋಧನೆ ತೋರಿಸುತ್ತದೆ. ಬಲವಂತದ ಪುರುಷರನ್ನು ಇಷ್ಟಪಡುವುದಿಲ್ಲ. ರಟ್ಜರ್ಸ್ ವಿಶ್ವವಿದ್ಯಾಲಯದ ಮನಃಶಾಸ್ತ್ರಜ್ಞರ ಪ್ರಕಾರ ಪ್ರಪಂಚದಾದ್ಯಂತದ ಮಹಿಳೆಯರು ಅಭಿವ್ಯಕ್ತಿಗಳ ಆಧಾರದ ಮೇಲೆ ಆಸಕ್ತಿ ತೋರಿಸುತ್ತಾರೆ. ಮಹಿಳೆಯರು ಒತ್ತಡ ಮತ್ತು ಪ್ರಾಬಲ್ಯ ಹೊಂದಿರುವ ಪುರುಷರನ್ನು ಕಂಡುಹಿಡಿಯಲು ಸಾಧ್ಯವಿಲ್ಲ. ಅಂದರೆ ಪುರುಷರು ತಮ್ಮನ್ನು ತಾವು ಅರ್ಥ ಮಾಡಿಕೊಳ್ಳಬೇಕು ಮತ್ತು ಅವರ ಮಾತುಗಳಿಗೆ ಗಮನ ನೀಡಬೇಕು ಎಂದು ಮಹಿಳೆಯರು ಬಯಸುತ್ತಾರೆ. ತಮಗೆ ಅನಿಸಿದ್ದನ್ನು ಮುಕ್ತವಾಗಿ ಮಾತನಾಡಲು ಸಾಧ್ಯವಾಗುತ್ತದೆ ಎಂದು ಅವರು ಭಾವಿಸುತ್ತಾರೆ. ಅಂತಹ ವ್ಯಕ್ತಿತ್ವ ಇರಬೇಕು. ಮಹಿಳೆಯರು ದುಬಾರಿ ಬಟ್ಟೆಗಳು, ಮೊಬೈಲ್ಗಳು, ಐಷಾರಾಮಿ ಕಾರುಗಳು, ಜೀವನಶೈಲಿ ಹೊಂದಿರುವ ಪುರುಷರಿಗೆ ಮಾತ್ರ ಆದ್ಯತೆ ನೀಡುವ ಪರಿಸ್ಥಿತಿ ಈಗ ಇಲ್ಲ. ಅಧ್ಯಯನದ ಪ್ರಕಾರ ಪುರುಷರು ಬೈಸಿಕಲ್ ಸವಾರಿ ಮಾಡಿದರೆ ಮಹಿಳೆಯರು ತಲೆಕೆಡಿಸಿಕೊಳ್ಳುವುದಿಲ್ಲ. ನೀವು ನಿಮ್ಮ ಮುಖವನ್ನು ನೋಡಿದರೆ ನಿಮ್ಮ ವ್ಯಕ್ತಿತ್ವವನ್ನು ನೀವು ಅರ್ಥಮಾಡಿಕೊಳ್ಳುವಿರಿ. ಅವರ ಹೃದಯವನ್ನು ಕಸಿದುಕೊಳ್ಳುವ ವ್ಯಕ್ತಿತ್ವ ನಿಮಗೆ ಬೇಕು. ಇದು ನಿಮ್ಮ ಸಾಮಾನ್ಯ ಮುಗ್ಧ ಮುಖವೂ ಆಗಿರಬಹುದು. ನೀವು ತುಂಬಾ ಸರಳವಾದ ಬಟ್ಟೆಗಳನ್ನು ಧರಿಸಿರಬಹುದು, ಆದರೆ ನೀವು ಹೇಗೆ ಶೈಲಿ ಮಾಡುತ್ತೀರಿ ಎಂಬುದು ಬಹಳಷ್ಟು ಅವಲಂಬಿತವಾಗಿರುತ್ತದೆ. ವಯಸ್ಸಾದವರನ್ನು ಇಷ್ಟಪಡುತ್ತಾರೆ. ಎರಡು ಸಾವಿರ ಹತ್ತರಲ್ಲಿ ನಡೆಸಿದ ಸಂಶೋಧನೆಯ ಪ್ರಕಾರ ಹೆಚ್ಚಿನ ಮಹಿಳೆಯರು ತಮಗಿಂತ ವಯಸ್ಸಾದವರಿಗೆ ಆದ್ಯತೆ ನೀಡುತ್ತಾರೆ. ಹೆಚ್ಚು ಆರ್ಥಿಕವಾಗಿ ಸ್ವತಂತ್ರರಾದ ಮಹಿಳೆಯರು ಶಕ್ತಿಶಾಲಿಗಳು ಮತ್ತು ವೃದ್ಧರ ಕಡೆಗೆ ಆಕರ್ಷಿತರಾಗುತ್ತಾರೆ. ನಾವು ಪ್ರಪಂಚದ ಬಗ್ಗೆ ಮಾತನಾಡಿದರೆ ಪುರುಷರು ಮತ್ತು ಮಹಿಳೆಯರ ನಡುವಿನ ವಯಸ್ಸಿನ ಅಂತರವು ಕಣ್ಮರೆಯಾಗಿದೆ. ವಯಸ್ಸಾದ ಜನರು ಹೆಚ್ಚಿನ ಅನುಭವವನ್ನು ಹೊಂದಿರುತ್ತಾರೆ, ಏಕೆಂದರೆ ಅವರು ಮಹಿಳೆಯರ ಬಗ್ಗೆ ಹೆಚ್ಚು ಭಾವಿಸುತ್ತಾರೆ. ಬೆಳೆಯುತ್ತಿರುವ ವಯಸ್ಸು ಅವರ ವ್ಯಕ್ತಿತ್ವದಲ್ಲಿ ವಿಶ್ವಾಸ ಮತ್ತು ಬುದ್ಧಿವಂತಿಕೆಯನ್ನು ತರುತ್ತದೆ.
ತಿಳಿ ಸ್ಟೈಲಿಶ್ ಗಡ್ಡ. ನ್ಯೂ ಸೌತ್ ವೇಲ್ಸ್ ವಿಶ್ವವಿದ್ಯಾಲಯದ ಸಂಶೋಧಕರು ಎರಡು ಸಾವಿರ ಹದಿಮೂರರಲ್ಲಿ ನಡೆಸಿದ ಅಧ್ಯಯನವು ಆಸಕ್ತಿದಾಯಕ ಸಂಶೋಧನೆಯನ್ನು ಬಹಿರಂಗಪಡಿಸಿದೆ. ಮಹಿಳೆಯರು ಸ್ಪಷ್ಟ ಮುಖ, ಮಸುಕಾದ ಗಡ್ಡ ಮತ್ತು ಸ್ವಲ್ಪ ದೊಡ್ಡ ಗಡ್ಡವನ್ನು ಹೊಂದಿರುವವರನ್ನು ಇಷ್ಟಪಡುತ್ತಾರೆ. ಹಗುರವಾದ ಸೊಗಸಾದ ಗಡ್ಡವನ್ನು ಹೊಂದಿರುವ ಪುರುಷರು ಹೆಚ್ಚು ಆಕರ್ಷಕವಾಗಿರುವುದನ್ನು ಅನೇಕ ಮಹಿಳೆಯರು ಕಂಡುಕೊಂಡಿದ್ದಾರೆ. ಈ ದಿನಗಳಲ್ಲಿ ಪ್ರಪಂಚದಾದ್ಯಂತದ ಯುವಕರಲ್ಲಿ ಮಸುಕಾದ ಗಡ್ಡವು ಟ್ರೆಂಡಿಂಗ್ ಆಗಿದೆ. ಆದ್ದರಿಂದ ಅವರು ಅಚ್ಚುಕಟ್ಟಾಗಿ, ಸ್ವಚ್ಛವಾಗಿ ಮತ್ತು ಸಂಘಟಿತರಾಗಿ ಕಾಣುತ್ತಾರೆ. ಮಹಿಳೆಯರು ದಯೆ ಮತ್ತು ಸೌಮ್ಯ ಪುರುಷರನ್ನು ಬಯಸುತ್ತಾರೆ. ಸಾಮಾನ್ಯವಾಗಿ ಮಹಿಳೆಯರು ಯಾವಾಗಲೂ ಸಭ್ಯ ಮತ್ತು ಚಿಂತನಶೀಲ ಪುರುಷರನ್ನು ಬಯಸುತ್ತಾರೆ. ಉತ್ತಮ ಹಾಸ್ಯ ಪ್ರಜ್ಞೆ ಹೊಂದಿರುವ ಪುರುಷರ ಕಡೆಗೆ ಮಹಿಳೆಯರು ಆಕರ್ಷಿತರಾಗುತ್ತಾರೆ. ಹೆಚ್ಚಿನ ಮಹಿಳೆಯರು ಅಂತಹ ಪುರುಷರ ಸ್ವಭಾವವನ್ನು ಬಯಸುತ್ತಾರೆ. ಅವರು ತಮ್ಮ ಬಗ್ಗೆ ವಿಶೇಷ ಭಾವನೆ ಹೊಂದಿರುತ್ತಾರೆ. ಅನೇಕ ಅಧ್ಯಯನಗಳು ಮಹಿಳೆಯರು ತಮ್ಮನ್ನು ನಗಿಸುವ ಪುರುಷರ ಕಡೆಗೆ ಹೆಚ್ಚು ಆಕರ್ಷಿತರಾಗುತ್ತಾರೆ ಎಂದು ಸೂಚಿಸುತ್ತವೆ. ಅಂತಹ ಮಹಿಳೆಯರು ಯಾವಾಗಲೂ ಹಾಸ್ಯವನ್ನು ಪ್ರೀತಿಸುತ್ತಾರೆ. ಅವರನ್ನು ನಗಿಸುವ ಪುರುಷರು ಉಲ್ಲಾಸದಿಂದ ಕಾಣುವುದಲ್ಲದೆ ಜೀವನದ ಬಗ್ಗೆ ಸಕಾರಾತ್ಮಕ ದೃಷ್ಟಿಕೋನವನ್ನು ಹೊಂದಿರುತ್ತಾರೆ. ಇಂದು ನಾವು ಪುರುಷ ವೈವಾಹಿಕ ಸಂಬಂಧ ದೀರ್ಘಕಾಲ ಉಳಿಯಬೇಕೆಂದರೆ ಗಂಡ ಹೆಂಡತಿ ಇಬ್ಬರೂ ಎಚ್ಚರಿಕೆಯಿಂದ ನಿರ್ವಹಿಸಬೇಕು. ಇಲ್ಲದಿದ್ದರೆ ನಿಮ್ಮ ದಾಂಪತ್ಯ ಕೆಲವೇ ಸಮಯದಲ್ಲಿ ಕೊನೆಗೊಳ್ಳುತ್ತದೆ. ಯಾವುದೇ ಸಂಬಂಧ ಉತ್ತಮವಾಗಿರಬೇಕೆಂದರೆ ಕಾಪಾಡಿಕೊಳ್ಳುವಲ್ಲಿ ಪರಸ್ಪರ ಪ್ರೀತಿ, ವಿಶ್ವಾಸ ಮತ್ತು ನಿಷ್ಠೆಯನ್ನು ಕಾಪಾಡಿಕೊಳ್ಳುವುದು ಮುಖ್ಯವಾಗಿದೆ. ಆದರೆ ಕೆಲ ವ್ಯಕ್ತಿಗಳು ತಮ್ಮ ಸಂಗಾತಿಯನ್ನು ಬೆದರಿಸುತ್ತಾರೆ. ಇದರಿಂದ ಸಂಬಂಧ ಬೇಗ ಕೊನೆಗೊಳ್ಳುತ್ತದೆ. ಒಬ್ಬ ವ್ಯಕ್ತಿ ತನ್ನ ಸಂಗಾತಿಗೆ ಬೆದರಿಕೆ ಹಾಕಲು ಅವನ ದೇಹದಲ್ಲಿನ ಬದಲಾವಣೆಗಳು ಸಹ ಕಾರಣವಾಗಿರುತ್ತದೆ ಎಂದು ನಿಮಗೆ ತಿಳಿದಿದ್ಯಾ? ಸಂಬಂಧದಲ್ಲಿ ಪರಸ್ಪರ ನಿಷ್ಠೆ ಬಹಳ ಮುಖ್ಯ. ನಿಷ್ಠೆ ಕೊನೆಗೊಂಡಾಗ ಸಂಬಂಧದಲ್ಲಿ ಪ್ರೀತಿ ಮತ್ತು ನಂಬಿಕೆ ಸಹ ಕಡಿಮೆಯಾಗುತ್ತದೆ. ಆದರೆ ಸಂಗಾತಿ ಅಪಾಯಕ್ಕೆ ಏಕೆ ಸಿಲುಕಿಕೊಳ್ಳುತ್ತಾರೆ? ಇದು ಅವರ ಸ್ವಂತ ಇಚ್ಛೆಯೇ ಅಥವಾ ದೇಹದಲ್ಲಿನ ಕೆಲವು ಬದಲಾವಣೆಗಳು ಇದಕ್ಕೆ ಕಾರಣವೇ? ಇದರ ಬಗ್ಗೆ ವಿಜ್ಞಾನ ಏನು ಹೇಳುತ್ತದೆ? ಇಂತಹ ಹಲವು ಪ್ರಶ್ನೆಗಳು ನಿಮ್ಮಲ್ಲಿ ಮೂಡಿರಬೇಕು. ಹಾಗಾದರೆ ಈ ಬಗ್ಗೆ ನಾವಿಂದು ತಿಳಿದುಕೊಳ್ಳೋಣ. ಹಾರ್ವರ್ಡ್ ವಿಶ್ವವಿದ್ಯಾನಿಲಯ ಮತ್ತು ಆಸ್ಟಿನ್ನಲ್ಲಿರುವ ಟೆಕ್ಸಾಸ್ ವಿಶ್ವವಿದ್ಯಾಲಯದ ಸಂಶೋಧಕರು ನಡೆಸಿದ ಅಧ್ಯಯನವು ಟೆಸ್ಟೋಸ್ಟೆರಾನ್ ಮತ್ತು ಕಾರ್ಟಿಸೋಲ್ ಹಾರ್ಮೋನುಗಳನ್ನು ಹೊಂದಿರುವ ಪುರುಷರು ಮತ್ತು ಮಹಿಳೆಯರು ಇಬ್ಬರೂ ಸಂಬಂಧದಲ್ಲಿ ಅಪಾಯಗಳನ್ನು ಎದುರಿಸುವ ಸಾಧ್ಯತೆಯಿದೆ ಎಂದು ಹೇಳಿದೆ. ಈ ಹಾರ್ಮೋನುಗಳು ಸಂಬಂಧಗಳಲ್ಲಿ ಅನೈತಿಕ ನಡವಳಿಕೆಗೆ ಕಾರಣವಾಗಿವೆ. ಈ ಹಾರ್ಮೋನ್ಗಳು ಅಧಿಕವಾಗಿರುವ ವ್ಯಕ್ತಿಯು ತನ್ನ ಸಂಗಾತಿಗೆ ಮೋಸ ಮಾಡುವುದನ್ನು ಆನಂದಿಸುತ್ತಾನೆ.
ಟೆಕ್ಸಾಸ್ ವಿಶ್ವವಿದ್ಯಾನಿಲಯದ ಮನೋವಿಜ್ಞಾನದ ಪ್ರಾಧ್ಯಾಪಕ ರಾಬರ್ಟ್ ಜೋಸೆಫ್ ಅವರ ಪ್ರಕಾರ, ಹಾರ್ಮೋನ್ಗಳು ವ್ಯಕ್ತಿಯ ನಡವಳಿಕೆಯ ಮೇಲೆ ಹೇಗೆ ಪರಿಣಾಮ ಬೀರುತ್ತವೆ? ಹತ್ತೊಂಬತ್ತನೇ ಶತಮಾನದ ಆರಂಭದಿಂದಲೂ ಮಾನವರು ಈ ಬಗ್ಗೆ ತಿಳಿದುಕೊಂಡಿದ್ದಾರೆ. ಆದರೆ ಹಾರ್ಮೋನುಗಳು ನಿಮ್ಮ ನಡವಳಿಕೆಯನ್ನು ಹೇಗೆ ಬದಲಾಯಿಸಬಹುದು ಎಂಬುದನ್ನು ಸಂಶೋಧನೆ ಹೀಗೆ ಬಹಿರಂಗಪಡಿಸಿದೆ. ಈ ಸಂಶೋಧನೆಯನ್ನು ಹಾರ್ವರ್ಡ್ ವಿಶ್ವವಿದ್ಯಾನಿಲಯ ಮತ್ತು ಟೆಕ್ಸಾಸ್ ವಿಶ್ವವಿದ್ಯಾನಿಲಯದ ಸಂಶೋಧಕರು ಮಾಡಿದ್ದಾರೆ. ಇವರು ಹಲವಾರು ವಿದ್ಯಾರ್ಥಿಗಳನ್ನು ಒಟ್ಟಿಗೆ ಕೂರಿಸಿ ಕೆಲವು ಗಣಿತ ಸಮಸ್ಯೆಗಳನ್ನು ಪರಿಹರಿಸಲು ಹೇಳಿದರು. ಈ ಪ್ರಶ್ನೆಗೆ ಸಾಧ್ಯವಾದಷ್ಟು ಉತ್ತಮವಾಗಿ ಉತ್ತರಿಸಲು ವಿದ್ಯಾರ್ಥಿಗಳನ್ನು ಕೇಳಲಾಯಿತು. ವಿದ್ಯಾರ್ಥಿಗಳ ಉತ್ತರಗಳನ್ನು ಸ್ವೀಕರಿಸಿದ ನಂತರ ಸಂಶೋಧಕರು ವಿದ್ಯಾರ್ಥಿಗಳ ಲಾಲಾರಸದ ಮಾದರಿಗಳನ್ನು ತೆಗೆದುಕೊಂಡು ಅದನ್ನು ಪರೀಕ್ಷಿಸಿದರು. ಹೆಚ್ಚಿನ ಮಟ್ಟದ ಟೆಸ್ಟೋಸ್ಟಿರಾನ್ ಮತ್ತು ಕಾರ್ಟಿಸೋಲ್ ಹೊಂದಿರುವ ವಿದ್ಯಾರ್ಥಿಗಳು ತಮ್ಮ ಉತ್ತರಗಳನ್ನು ಉತ್ಪ್ರೇಕ್ಷಿಸಲು ಒಲವು ತೋರುತ್ತಾರೆ ಎಂದು ತಿಳಿದುಬಂದಿದೆ. ಯಾರಲ್ಲಿ ಈ ಹಾರ್ಮೋನ್ಗಳು ಸಮತೋಲಿತವಾಗಿವೆಯೋ ಅವರು ಎಷ್ಟು ಬೇಕೋ ಅಷ್ಟು ಮಾತ್ರ ಉತ್ತರಿಸುತ್ತಾರೆ. ವಿಜ್ಞಾನಿಗಳ ಪ್ರಕಾರ ದೇಹದಲ್ಲಿ ಹೆಚ್ಚಿನ ಟೆಸ್ಟೋಸ್ಟಿರಾನ್ ಶಿಕ್ಷೆಯ ಭಯವನ್ನು ಕಡಿಮೆ ಮಾಡುತ್ತದೆ ಮತ್ತು ಏನನ್ನಾದರೂ ಪಡೆಯಲು ಸೂಕ್ಷ್ಮತೆಯನ್ನು ಹೆಚ್ಚಿಸುತ್ತದೆ. ಹೆಚ್ಚಿನ ಕಾರ್ಟಿಸೋಲ್ ದೇಹದಲ್ಲಿ ದೀರ್ಘಕಾಲದ ಒತ್ತಡಕ್ಕೆ ಸಂಬಂಧಿಸಿದೆ. ಯಾವುದು ಸರಿ ಮತ್ತು ಯಾವುದು ತಪ್ಪು ಎಂದು ನಿರ್ಧರಿಸುವ ನಿಮ್ಮ ಮನಸ್ಸಿನ ಸಾಮರ್ಥ್ಯವನ್ನು ಇದು ದುರ್ಬಲಗೊಳಿಸುತ್ತದೆ. ಹೆಚ್ಚಿನ ಟೆಸ್ಟೋಸ್ಟಿರಾನ್ ಸಂಗಾತಿಗೆ ಬೆದರಿಕೆ ಹಾಕಲು ಕಾರಣವಾಗುತ್ತದೆ, ಆದರೆ ಹೆಚ್ಚಿನ ಕಾರ್ಟಿಸೋಲ್ ಮೆದುಳಿನಲ್ಲಿ ಪ್ರಚೋದಕವನ್ನು ಸೃಷ್ಟಿಸುತ್ತದೆ. ಇದು ವ್ಯಕ್ತಿಯನ್ನು ತಮ್ಮ ಸಂಗಾತಿಗೆ ಬೆದರಿಕೆ ಹಾಕುವಂತೆ ಮಾಡುತ್ತದೆ. ವಾಸ್ತವವಾಗಿ ಯಾವುದೇ ಸಂಬಂಧವನ್ನು ಉಳಿಸಿಕೊಳ್ಳಲು ನಿಷ್ಠೆ ಮತ್ತು ನಂಬಿಕೆ ಮುಖ್ಯವಾಗಿದೆ. ಇದು ಸಂಬಂಧವನ್ನು ಬಲಪಡಿಸಲು ಸಹಾಯ ಮಾಡುತ್ತಾರೆ. ವೈವಾಹಿಕ ಸಂಬಂಧ ದೀರ್ಘಕಾಲ ಉಳಿಯಬೇಕು.